ಡಿ ಕೆ ಶಿವಕುಮಾರ್ ಹೊರಗಡೆ ಹಾಕಿದ್ರು ಅಂತ ಹೇಳ್ಬಿಟ್ಟು ನನ್ನ ಅಸ್ತಿತ್ವ ನಾನು ಬಿಟ್ಕೊಡೋದಕ್ಕೆ ನಾನು ತಯಾರಿಲ್ಲ. ಒಂದಷ್ಟು ಜನ ನನ್ನ ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್
ಸೊ ಹಂಗಾಗಿ ಅವ್ರಿಗೋಸ್ಕರ ನಾನು ನನ್ನ ಈ ಪಕ್ಷ ಇದ್ದಾರೆ.
ಕೆಲವು ಹೆಸರುಗಳನ್ನು ಹೇಳೋದಾದ್ರೆ
ಈಗ ಫಾರ್ ಎಕ್ಸಾಂಪಲ್ ಇದು ರಾಮಲಿಂಗಾರೆಡ್ಡಿ ಅವರು is directly targeting me. ಮತ್ತೆ ಡಿ ಕೆ ಶಿವಕುಮಾರ್ ಅವರು ರಾಮಲಿಂಗಾರೆಡ್ಡಿ ಅವ್ರ ಪರ ನಿಂತ್ಕೊಂಡ್ರು.
ಹ್ಮ್
ಇನ್ನೊಂದು ಇಬ್ಬರು ಮೂರು ಜನ ಸ್ಮಾಲ್ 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 ಲೀಡರ್ಸ್ ಇದ್ದಾರೆ, ಅವರೆಲ್ಲ ಟಾರ್ಗೆಟ್ ಮಾಡಿದ್ರು.
ಮೇಡಮ್ ಹೇಗಿದ್ದೀರಿ ಮೇಡಮ್?
ಆರಾಮಾಗಿದೆ, All good.
All good? ಹೇಗಿದೆ ರಾಜಕಾರಣ?
ನೀವ್ ಹೇಗಿದ್ದೀರಾ?
ನಾನು ಆಸಮ್. ಹೇಗಿದೆ?
ರಾಜಕಾರಣ is always hot.
Hot. And ನೀವು ಹಾರ್ಟಲ್ಲಿ ಹೇಗಿದ್ದೀರಿ?
ಹಾಟ್ ನಲ್ಲಿ ಬೇಯ್ತಾ ಇದ್ದೀವಿ.
ಬಟ್ ರಾಜಕಾರಣದಲ್ಲಿ ಇದ್ದೀರಿ ಅಂತಂದ್ರಲ್ಲ, ಏನೇನು ಮಾಡ್ತಿದ್ದೀರಿ ರಾಜಕಾರಣದಲ್ಲಿ?
ರಾಜಕಾರಣದಲ್ಲಿ ನನ್ನ ಒಂದು ನಂದೇ ಆದಂತ ಒಂದಷ್ಟು ಕೆಲಸಗಳಿರುತ್ತೆ. N G O related work ಇರ್ಬೋದು, ಜನರ ಜೊತೆ ಸಂಪರ್ಕದಲ್ಲಿ ಇರಲೇಬೇಕು.
ಹ್ಮ್
ಸೊ ಹಾಗಾಗಿ ಆ ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನನಗೆ ಬಿಸ್ನೆಸ್ ರಿಲೇಟೆಡ್ ಇಂಟ್ರೆಸ್ಟು ಏನಿದೆಯೋ ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀನಿ.
ಸೊ ಕಾಂಗ್ರೆಸ್ಸಲ್ಲಿ ನಿರಂತರವಾಗಿರ್ತೀರಿ.
ಇವಾಗ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಇಲ್ಲ, ಬಟ್ ನನ್ನ ಐಡಿಯಾಲಜಿನ ಯಾರು ತೆಗೆದುಹಾಕೋಕ್ಕಾಗೋದಿಲ್ಲ. Because ideology is always Congress.
So ideology is a Congress. Hmm
Because ಎಲ್ಲ ನಮ್ಮ ಯಾರು ನನ್ನ ಕಾಂಗ್ರೆಸ್ ಇಂದ ಹೊರಗೆ ಹಾಕಿದಾರೋ ಅವ್ರಿಗಿಂತ ನಾನು ಸ್ಟ್ರಾಂಗ್ ಕಾಂಗ್ರೆಸ್ ವುಮನ್.
hmm
ನನಗೆ ninety years of Congress history ಇದೆ, ಅವ್ರಿಗೆ ಬರೀ ನಲವತ್ತು ವರ್ಷದ ಕಾಂಗ್ರೆಸ್ ಹಿಸ್ಟ್ರಿ ಇದೆ.
hmm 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 hmm
ಅವರು ಅಧಿಕಾರದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಮೆನ್ನು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಅಧಿಕಾರದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಮೆನ್ನು, ನಾನು ಅಧಿಕಾರದಲ್ಲಿ ಇಲ್ದೇ ಇರುವಂತ ಕಾಂಗ್ರೆಸ್ ವುಮನ್.
hmm
ಸೊ ಇಲ್ಲಿ ಅಧಿಕಾರದಲ್ಲಿ ಇಲ್ಲದೆ ಯಾರು ಇರ್ತಾರೋ ಅಬ್ಸಲ್ಯೂಟ್ಲಿ.
so ನೀವು ಅಧಿಕಾರ ಇಲ್ಲ ಅಂದ್ರೂ ನೀವು ಇನ್ನೂ ಕಾಂಗ್ರೆಸ್ ಪರ ಬ್ಯಾಟ್ ಮಾಡ್ತೀರಿ.
ಯಾಕಂದ್ರೆ ಇದು ಇದು ನಿಜವಾದ ಸ್ಟ್ರೆಂತ್. ಯಾರು ಅಧಿಕಾರದಲ್ಲಿ ಇಲ್ಲದೆ ಕಾಂಗ್ರೆಸ್ ನಲ್ಲಿ ಇರ್ತಾರಲ್ಲ ಅವ್ರದೇ ನಿಜವಾದ ಸ್ಟ್ರೆಂತ್, ಅವರೇ ಅವರೇ ನಿಜವಾದ ಗಟ್ಟಿಗರು ಅಂತ ಹೇಳ್ತೀನಿ.
ನೋವಿದೆಯಾ ಮೇಡಮ್?
ನೋವಂತಲ್ಲ, I think it is it is ನೋವಿಗಿಂತ it is more of ಅಂದ್ರೆ ಈ ತರ ಮಟ್ಟಕ್ಕೆ ರಾಜಕಾರಣ ಬರುತ್ತಾ, ಅಂದ್ರೆ ಈ ತರ ಮಟ್ಟದಲ್ಲಿ ದೊಡ್ಡ ದೊಡ್ಡ ನಾಯಕರು ಒಂದು ಹೆಣ್ಮಗಳನ್ನ ಟಾರ್ಗೆಟ್ ಮಾಡ್ತಾರ ಅಂತ ಒಂದು ಬೇಸರ, ನೋವಿಗಿಂತ ಏನು ಹೆಚ್ಚಾಗಿ ಬೇಸರ.
ಅಂತ ಅವಶ್ಯಕತೆ ಏನಿತ್ತು ಅಂದ್ರೆ ಅಷ್ಟು ಗಟ್ಟಿಯಾಗಿ ಒಂದು ಹೆಣ್ಮಗುನ ಕಾಂಗ್ರೆಸ್ಸಿಂದ ತೆಗೆದಾಕಿದ್ರೆ ಅಂತ ಸಕ್ಸಸ್ ಏನ್ ಬರುತ್ತೆ?
ಅದು ಅವ್ರನ್ನ ಕೇಳ್ಬೇಕು ಏನ್ ಸಕ್ಸಸ್ ಬರುತ್ತೆ ಅಂತ ಹೇಳ್ಬಿಟ್ಟು.
ಅಲ್ಲ, ಆದ್ರೂ ಪರವಾಗಿಲ್ಲ, ತಾವು ಒಂದು ಪ್ರಬುದ್ಧ ರಾಜಕಾರಣದಲ್ಲಿ
ನಾನು ಇಲ್ಲ, ನನಗೆ ಗೊತ್ತಿಲ್ಲ. because because ನಾನು ಯಾವತ್ತೂ ಸಹ ಪಕ್ಷದ ವಿರುದ್ಧವಾಗಿ ಅಥವಾ ಐಡಿಯಾಲಜಿ ವಿರುದ್ಧವಾಗಿ ನಾನು ಯಾವತ್ತೂ ಏನೂ ಮಾತಾಡ್ದವಳಲ್ಲ. ಅಂಡ್ ನಮ್ಮ ನಮ್ಮ ಫ್ಯಾಮಿಲಿನಲ್ಲೂ ಅಷ್ಟೇ, ನಮ್ಮ ಕಾಂಗ್ರೆಸ್ ಐಡಿಯಾಲಜಿ ಬಿಟ್ರೆ ನಾವು ಬೇರೆ ಯಾವ್ದ್ರ ಬಗ್ಗೆನೂ ನಾವು ಯಾವತ್ತೂ ಯಾರನ್ನು ಯಾರ ಬಗ್ಗೆನೂ ಮಾತಾಡ್ದವರಲ್ಲ. ನಾವು we are very committed to the Congress ideology.
Hmm
But ಯಾವುದೋ ಒಂದು ಹೋಲೈಕೆ ರಾಜಕಾರಣ ಮಾಡ್ಲಿಕ್ಕಾಗಿ ಅಥವಾ ಯಾರ್ದೋ ಯಾರನ್ನೋ ಸ್ಯಾಟಿಸ್ಫೈ ಮಾಡ್ಲಿಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. It's okay.
ಹ್ಮ್
ಈ ತರ ಇದು ಇದು ಒಂದು ಫೇಸ್ ಅಂತ ಅನ್ಕೊಂತೀನಿ ನಾನು.
ಹ್ಮ್
ಎಲ್ಲರಿಗೂ ಒಂದೊಂದು ಫೇಸ್ ಇರುತ್ತೆ, ಇದು ಒಂದು ಫೇಸ್ ಅಂತ ಅನ್ಕೊಂತೀನಿ. ಮೊನ್ನೆ ಯಾರೋ ಒಬ್ರು ದೊಡ್ಡ ಲೀಡರ್ ಫೋನ್ ಮಾಡಿ ಕೇಳಿದ್ರು, ಏನಮ್ಮ ನಿಂಗೆ ಇಷ್ಟು ದಿನ ಆದ್ರೂ ನಿಂಗೆ ರಿವೋಕ್ ಮಾಡಿಲ್ಲ, ಇದು ಬಹಳ ತಪ್ಪಾಗ್ತಾ ಇದೆ ಅಂತ.
ಹ್ಮ್
ನಾನು ಹೇಳಿದೆ, ಅಣ್ಣ ಕಾಂಗ್ರೆಸ್ ಎಂತ ಪಕ್ಷ ಅಂದ್ರೆ ಇಂದಿರಾ ಗಾಂಧಿ ಅಂತವ್ರನ್ನೇ ಏನು ಎಕ್ಸ್ಪೆಲ್ ಮಾಡಿದಂಥ ಪಕ್ಷ ಇದು. ಸಿಕ್ಸ್ಟಿ ನೈನ್ನಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಎಕ್ಸ್ಪೆಲ್ ಮಾಡ್ತು. ಅಂತ ಪಕ್ಷದಲ್ಲಿ what what can I expect?
Hmm
So ನಾನು ಬಹಳ ಚಿಕ್ಕೋಳು, ಇಂದಿರಾ ಗಾಂಧಿ ಕಂಪೇರ್ ಮಾಡಿದೆ. ಅಂಥ ಮಹಾನಾಯಕಿನೇ ನೀವು ಎಕ್ಸ್ಪೆಲ್ ಮಾಡಿದ್ಮೇಲೆ ಇಂಥ ಪುಟ್ಟ ಹೆಣ್ಮಗಳನ್ನ ಯಾಕೆ ಮಾಡಲ್ಲ ಹೇಳಿ ಅಂತ ಹೇಳಿ ತಮಾಷೆ ಮಾಡಿದೆ ನಾನು ಅವ್ರಿಗೆ. ನಿನಗೆ ಹಿಸ್ಟ್ರಿ ಬಹಳ ಸ್ಟ್ರಾಂಗ್ ಇದೆಯಮ್ಮ, ಈ ರೆಫರೆನ್ಸ್ ಇಟ್ಕೊಂಡು ನನ್ನ you have won my heart ಅಂತ ಹೇಳಿ ಹೇಳಿದ್ರು.
ಬ್ಯೂಟಿಫುಲ್. ಈಗ ನಿಮಗೆ ಅನೇಕ ಬಾರಿ ಕಾಂಗ್ರೆಸ್ ಅವರು ನೋಟಿಸ್ ಇಶ್ಯೂ ಮಾಡಿದ್ರು, ಮತ್ತೆ ಪದೇ ಪದೇ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನ ಮರ್ಯಾದೆ ಕಳೆದ್ರು ಅಂತ ತೆಗೆದಾಕಿದ್ರು ಅಂತ ಕೇಳ್ಪಟ್ಟೆ.
ಅದು ಇದೇ, ಇದು depends upon what you want to say. ಅಂದ್ರೆ ಒಂದಷ್ಟು ಜನ ಸೇರ್ಕೊಂಡು ಗ್ಯಾಂಗ್ ಅಪ್ ಆಗಿ ಏನ್ ಬೇಕಾದ್ರೂ ಮಾತಾಡ್ಬೋದು. ಸೊ ಕಾಂಗ್ರೆಸ್ನಿಂದ ನಂಗೆ ನೋಟಿಸ್ ಬಂತು. ನಾನು ನೋಟಿಸ್ ಏನಕ್ಕೆ ಬಂತು ಅಂತ ಗೊತ್ತಿಲ್ಲ. ಸೊ ನೋಟಿಸ್ ಜೊತೆಗೆ ನನಗೆ ಒಂದು ಮೂವತ್ತೈದು ಸ್ಕ್ರೀನ್ ಶಾಟ್ಸ್ನ ಕಳಿಸಿದ್ರು, ಮೂವತ್ತೈದು ಮೂವತ್ತೇಳು ಸ್ಕ್ರೀನ್ ಶಾಟ್ಸ್ನ ಕಳಿಸಿದ್ರು. ನಾನು ಕೇಳಿದೆ ಏನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲ ಮೇಡಮ್, ಇದೆಲ್ಲ ನೀವು ಸೋಷಿಯಲ್ ಮೀಡಿಯಾನಲ್ಲಿ ಹಾಕಿದಿರ ಸ್ಕ್ರೀನ್ ಶಾಟ್ಸು, ಅದು ಸುಮಾರು ಒಂದು ಮೂರ್ ನಾಲ್ಕು ತಿಂಗಳ ಹಿಂದೆ ಸ್ಕ್ರೀನ್ ಶಾಟ್ಸ್ ಎಲ್ಲ ತೆಗೆದು ಎಲ್ಲ ಜಾಡಿಸಿ ಕೂಡಿಸಿ ಎಲ್ಲ ಸ್ಕ್ರೀನ್ ಶಾಟ್ಸ್ ಕಳಿಸಿದ್ರು. ನಾನು ಪ್ರತಿಯೊಂದು ಸ್ಕ್ರೀನ್ ಶಾಟ್ಸ್ಗೂ ಉತ್ತರ ಕೊಟ್ಟೆ, ಆ ಅದ್ರ ರೀಸನಿಂಗ್ ಏನು, ಅದೇನು ಅಂತ.
ಹ್ಮ್
ಈಗ ನಾನು ಜಸ್ಟ್ ಪಾಲಿಟಿಷಿಯನ್ ಅಲ್ಲ, ನಂದು ಬಿಸ್ನೆಸ್ ಇಂಟ್ರೆಸ್ಟ್ ಇರುತ್ತೆ, ಬೇರೆ ಬೇರೆ ಇಂಟ್ರೆಸ್ಟ್ ಇರುತ್ತೆ. ಸೊ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಮೂವ ಇಷ್ಟೂ ಸ್ಕ್ರೀನ್ ಶಾಟ್ಸ್ ನಲ್ಲಿ ನಾನು ಎಲ್ಲೂ ಸಹ ಪಕ್ಷದ ವಿರುದ್ಧ ಮಾತಾಡಿಲ್ಲ.
ಹ್ಮ್
ಮತ್ತೆ ಏನ್ ಬೇಸಿಸ್ ಮೇಲೆ ಕೊಟ್ಟಿದ್ದೀರಾ ನೀವು ಅಂದ್ರೆ ಇದು ನನ್ನ ಟಾರ್ಗೆಟ್ ಮಾಡೋದಕ್ಕೆ ಕೊಟ್ಟಿರೋದಲ್ಲ ಅಂತ ಹೇಳಿ ತರ್ಟಿ ಫೈವ್ ಪೇಜ್ ರೆಸ್ಪಾನ್ಸ್ ಕೊಟ್ಟೆ ನಾನು. ಅಂಡ್ ಆ ರೆಸ್ಪಾನ್ಸ್ ನನ್ನ ಕರೆದ್ರು, ಕಮಿಟಿಯವರು ಕರೆದ್ರು. ಕಮಿಟಿ ಕಂಪ್ಲೀಟ್ ಕಮಿಟಿ ಇರಲಿಲ್ಲ, ಕೋರಂ ಮಾತ್ರ ಮೇಂಟೈನ್ ಮಾಡಿದ್ರು, ಎಲ್ಲರೂ ಬಂದಿಲ್ಲ. ಕವಿತಾ ರೆಡ್ಡಿನ ಹೊರಗಡೆ ಆಗ್ಬೇಕು ಅಂದ್ರೆ ಯಾರು ಬರ್ತಾರೆ, ಬರೋದಿಲ್ಲ. ಸೊ ಬರೀ ಕೋರಮ್ನ ಮಾತ್ರ ಮೇಂಟೈನ್ ಮಾಡಿದ್ರು. ನಾನು ಕೇಳಿದೆ, ನೋಡಿದಿರಾ ನೀವು, ಓದಿದ್ರ, ನನ್ನ ರೆಸ್ಪಾನ್ಸ್ನ ಓದಿದಿರಾ ನೀವು, ನಿಮ್ ಮುಂಚಿತವಾಗಿ ಕಳ್ಸಿಕೊಟ್ಟಿದ್ದೀನಿ, ಓದಿದ್ರ ಇಲ್ಲ ಅಂತ ಹೇಳಿದ್ರು. ಮತ್ತೆ ಹೆಂಗ್ ಕೂತ್ಕೊಂತೀರಾ ನೀವು ಡಿಸ್ಕಷನ್ಗೆ ಅಂತೆಲ್ಲ ಕೇಳಿದೆ. ನಾನು ಒಂದಷ್ಟು ಪ್ರಶ್ನೆಗಳು ಹಾಕಿದ್ರೆ it's okay, decision ಮಾಡ್ಬಿಟ್ಟಿದ್ರು ಕವಿತಾನ ಹೊರಗಡೆ ಹಾಕ್ಬೇಕು ಅಂತ. ಸೊ ಒಂದು ಡಿಸಿಷನ್ ಮಾಡಿದ್ಮೇಲೆ ಹೆಂಗ್ ಬೇಕಾದ್ರೂ ಅದನ್ನ ನಡ್ಸ್ಕೊಂಡು ಹೋಗ್ಬೋದು.
ಅಂತ ಪಕ್ಷದಲ್ಲಿ ಯಾಕೆ ಮುಂದಕ್ಕೆ ಕಂಟಿನ್ಯೂ ಯಾಕೆ ಮಾಡಿದ್ರು?
ಅದು because ಇದು ಪಕ್ಷ ಅಲ್ಲ, ಇದು ಲೀಡರ್ಸ್ ಅಲ್ಲ.
ಹ್ಮ್
ಇದು ನನ್ಗೇನು ಪಕ್ಷದಿಂದ ಅಂದ್ರೆ ಪೊಲಿಟಿ ಲೀಡರ್ಸ್ ಮಾಡಿರೋದು ಅಷ್ಟೇ.
ಅಂದ್ರೆ ಯಾರೋ ಯಾರೋ ಪೊಲಿಟಿಕಲ್ ಲೀಡರ್ಸ್ಗಳು ನಿಮ್ಮನ್ನ ಟಾರ್ಗೆಟ್ ಮಾಡಿ ಆಚೆ ಹಾಕಿದ್ದಾರೆ.
ಈಗ ಈಗ ಲೀಡರ್ಸ್ ಮಾಡಿರೋ ಎಲ್ಲಾರು ಎಲ್ಲಾರು ಸಹ ನನ್ನ ವಿರುದ್ಧ ಇದ್ದಾರೆ ಅಂತಲ್ಲ, ಒಂದಷ್ಟು ಜನ ನನ್ನ ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್
ಸೊ ಹಂಗಾಗಿ ಅವ್ರಿಗೋಸ್ಕರ ನಾನು ನನ್ ಈ ಪಕ್ಷ ಇದ್ದಾರೆ.
ಕೆಲವು ಹೆಸರುಗಳನ್ನ ಹೇಳೋದಾದ್ರೆ
ಈಗ ಫಾರ್ ಎಕ್ಸಾಂಪಲ್ ಇದು ರಾಮಲಿಂಗಾರೆಡ್ಡಿ ಅವರು is directly targeting me. ಮತ್ತೆ ಡಿ ಕೆ ಶಿವಕುಮಾರ್ ಅವರು ರಾಮಲಿಂಗಾರೆಡ್ಡಿ ಅವ್ರ ಪರ ನಿಂತ್ಕೊಂಡ್ರು. ಇನ್ನೊಂದ್ ಇಬ್ಬರು ಮೂರು ಜನ ಸ್ಮಾಲ್ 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 ಲೀಡರ್ಸ್ ಇದ್ದಾರೆ, ಅವರೆಲ್ಲ ಟಾರ್ಗೆಟ್ ಮಾಡಿದ್ರು.
ಮ
ಸೊ ಏನಕ್ಕೆ ಮಾಡಿದ್ರು ಅಂತ ಜನಕ್ಕೆ ಗೊತ್ತಿದೆ, ನಾನೇನು ಹೇಳೋದು ಬೇಕಾಗಿಲ್ಲ.
ಇಲ್ಲ, ಈಗ ಡಿ ಕೆ ಶಿವಕುಮಾರೇ ಟಾರ್ಗೆಟ್ ಮಾಡಿದ್ರೆ ಮುಂದೆ ನಿಮ್ಮ ಕಾಂಗ್ರೆಸ್ಸಿನ ಉಳಿವು ಸ್ವಲ್ಪ ಕಷ್ಟ ಆಗೋದಿಲ್ವಾ? ಯಾಕೆಂದ್ರೆ ಅವ್ರು ಇನ್ನು ಸಿ ಎಂ ಆಗ್ಬೇಕು ಅಂದ್ಕೊಂಡಿದ್ದಾರೆ, ಕಾಂಗ್ರೆಸ್ ಪಕ್ಷನವರು ನಿರಂತರವಾಗಿ.
ಅವ್ರು ಅದನ್ನ ಯೋಚನೆ ಮಾಡ್ಬೇಕು, ಅವ್ರು ಯೋಚನೆ ಮಾಡ್ಬೇಕು ಅದನ್ನ ಅದನ್ನ ಅವ್ರು ಯೋಚನೆ ಮಾಡ್ಬೇಕು.
ಹಾ, ನೀವು ಹೆಂಗಿದ್ರು ಪೇಯ್ಡ್ ಪಿ ಆರ್ ಆಗ್ಬಿಡ್ತೀರಲ್ಲ, ಕಾಂಗ್ರೆಸ್ಸಲ್ಲಿ ಇರ್ತೀರಿ, ಕಾಂಗ್ರೆಸ್ ಪರ ಬ್ಯಾಟ್ ಮಾಡ್ತೀರಿ, ನೀವು ಇರ್ಲಿ ಒಳಗಿರ್ಲಿ ಆಚೆ ಇರ್ಲಿ ಅವ್ರಿಗೆ ಲಾಭ ಅಲ್ವಾ?
ಯಾಕಂದ್ರೆ ಅಲ್ಲ ಅಲ್ಲ ನಾ Doesn't matter. So ನಾನು ಹಂಗಂತ ಹೇಳ್ಬಿಟ್ಟು ನನ್ನ ಐಡಿಯಾಲಜಿನ ನಾನು ಬಿಟ್ಕೊಡೋದಿಲ್ಲ. ಡಿ ಕೆ ಶಿವಕುಮಾರ್ ಹೊರಗಡೆ ಹಾಕಿದ್ರು ಅಂತ ಹೇಳ್ಬಿಟ್ಟು ನನ್ನ ಅಸ್ತಿತ್ವ ನಾನು ಬಿಟ್ಕೊಡೋದಕ್ಕೆ ನಾನು ತಯಾರಿಲ್ಲ. ಅವ್ರು ಬಿಟ್ಕೊಡ್ಬೋದೇನೆ ಹೊರತು ನಾನು ಬಿಟ್ಟಂತೂ ಕೊಡೋದಿಲ್ಲ. ನನ್ನ ನನ್ನ ಅಸ್ತಿತ್ವ, ನನ್ನ ideology is my this thing.
ಹ್ಮ್
ನಾನು ನಾನು ಹುಟ್ಟು ಬೆಳೆದಂತ ಇದು ಐಡಿಯಾಲಜಿ ಇದು.
ನೀವು ನ್ಯಾಷನಲ್ ಕಾಂಗ್ರೆಸ್ಗೆ ಅಪೀಲ್ ಮಾಡ್ಲಿಲ್ವಾ?
ನನಗೆ ನೆಸೆಸಿಟಿ ಅನ್ಸಿಲ್ಲ. ಯಾಕಂದ್ರೆ ಎ- ಎಲ್ಲಿ ಅಲ್ಲಿ ಹೋಗಿ ಕೇಳೋದೇನಿದೆ, kavitha reddy ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದೆ ಅಂತ ಏನಿಲ್ಲ. ಯಾ ಎಲ್ಲರಿಗೂ ಎಲ್ಲರಿಗೂ ಮಾಹಿತಿ ಇದೆ. ಎಲ್ಲರೂ ಫೋನ್ ಮಾಡಿ ಇದು ಬಹಳ ಅನ್ಯಾಯ ಆಯ್ತು ಅಂತಾನೆ ಹೇಳಿದ್ರು. ನಾನು ಅಷ್ಟಕ್ಕೆ ಬಿಟ್ಟಿದ್ದೀನಿ. ಯಾರ್ ಯಾರ ಮನೆ ಬಾಗಿಲಿಗೆ ಹೋಗಿ ನನಗೆ ಅನ್ಯಾಯ ಆಗಿದೆ, ಅನುಕೂಲ ಮಾಡ್ಕೊಡಿ ಅಂತ ಕೇಳುವಂತ ಪರಿಸ್ಥಿತಿಯಲ್ಲೂ ಖಂಡಿತ ಇಲ್ಲ. ನಾನು ಸಿ ಎಂ ಅವ್ರ ಹತ್ರ ಹೋದಾಗ್ಲೂ ಆ, ನನ್ನ ರಾಹುಲ್ ಗಾಂಧಿ ಅವರು ಕರೆಸಿ ಮಾತಾಡಿಸ್ರು. ಸೊ ಅವಾಗ ನಾನು ಹೇಳಿದೆ, ನನ್ನ ಅವರು ರಾಹುಲ್ ಗಾಂಧಿ ಅವ್ರ ಟೀಮ್ ಅವರು ಕರೆದಾಗ ನಾನು ಹೇಳಿದೆ, ಈ ಥರ ನನ್ನ ಪಕ್ಷದಿಂದ ಹೊರಗಡೆ ಹಾಕಿದ್ದಾರೆ, ಹೆಂಗ್ ಬರ್ಲಿ ನಾನು ಅಂತ ಕೇಳಿದೆ. ಇಲ್ಲ, it doesn't matter, you come ಅಂತ ಹೇಳಿದ್ರು. ನಾನು ರಾಹುಲ್ ಗಾಂಧಿ ಅವ್ರ ಹತ್ರ ಹೋದಾಗ first question, what what is this with you and the Congress, Karnataka Congress ಅಂತ ಕೇಳಿದ್ರು. ನಾನು, no sir, it is a very small matter, doesn't ನೀವೇನೋ ಬೇರೆ ವಿಚಾರ ಕರೆದಿದ್ದೀರಾ, ಸೊ ಅದನ್ನ ಡಿಸ್ಕಸ್ ಮಾಡೋಣ ಅಂದ್ರೆ, no no I want to discuss this ಅಂತ ಹೇಳಿದ್ರು. ನಾನು ಹೇಳಿದೆ, ಈ ತರ ಮೂರ್ನಾಲ್ಕು ವಿಚಾರಗಳಲ್ಲಿ ಸರ್ ನಾನು ಸ್ಟ್ರಾಂಗ್ ಸ್ಟ್ಯಾಂಡ್ ತಗೊಂಡೆ. ಒಂದು ಒಂದು ಹೆಣ್ಮಗಳ, ಎಸ್ ಸಿ ಹೆಣ್ಮಗಳ ವಿಚಾರದಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕು ಅಂತ ಹೆಣ್ಮಗಳು ಅಂತ ಆ ಒಂದು ವಿಚಾರ, ಮತ್ತೆ ಬಹಳಷ್ಟು ಒಕ್ಕಲಿಗರು ಒಕ್ಕಲಿಗರೇ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ, it is completely dominated by Vokkaligas ಅಂತ ಒಂದು ವಿಚಾರ ಹೇಳಿದೆ. ಮತ್ತು ಇ- ಏನು ಮಹಿಳಾ ಕಾಂಗ್ರೆಸ್ ವಿಚಾರದಲ್ಲಿ ಈ ತರ ಆಯ್ತು. ನಾನು ಏನು ಅವ್ರ ವಿರೋಧ ಏನ್ ಮಾತಾಡಿಲ್ಲ, ಬಟ್ ನಾನು ಬೇರೆಯವ್ರ ಹೆಣ್ಮಕ್ಳ ಪರ, ನನಗೆ ಕೊಡದೇ ಇದ್ರು ಬೇರೆ ಹೆಣ್ಮಕ್ಳು ಕೊಡ್ಬೇಕಾಗಿತ್ತು ಅಂತ ಹೇಳಿ ಆ, ಒಂದು ವಾದನ ನಾನು ಮಂಡಿಸ್ದೆ. ಸೊ ಇದಾಗಿದೆ ಸರ್, ನಥಿಂಗ್ ಅಂತ ಹೇಳಿ ಒಂದಷ್ಟು ಬಹಳಷ್ಟು ಚರ್ಚೆ ಮಾಡಿದ್ವಿ ನಾವು.
ಸದಸ್ಯತ್ವ ಕೇವಲ ನಾಮಕಾವಸ್ಥೆಗಷ್ಟೇ, ನೀವು ಕಾಂಗ್ರೆಸ್ ಅಲ್ಲಿ ನಿರಂತರವಾಗಿದ್ದೀರಿ.
ಇಲ್ಲ, ನನ್ಗೆ ಐಡಿಯಾಲಜಿ ಕಮಿಟೆಡ್. ನಾನು ಯಾವ ಯಾವತ್ತೂ ಸಹ ಇವತ್ತೇ ಅಲ್ಲ, ಇನ್ನ ಇರುವವರೆಗೂ ನಾನು ಕಾಂಗ್ರೆಸ್ ವಿರುದ್ಧ ಮಾತಾಡೋದಿಲ್ಲ, ಐಡಿಯಾಲಜಿ ವಿರುದ್ಧ ಮಾತಾಡೋದಿಲ್ಲ, ಲೀಡರ್ಸ್ ವಿರುದ್ಧ ಇವತ್ತು ಮಾತಾಡ್ತೀನಿ. ನನ್ಗೇನ್ ಅದ್ರಲ್ಲಿ ಮುಜುಗರ ಇಲ್ಲ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.